ಬಹಳ ಜನಕ್ಕೆ ಗೊತ್ತಾ ಇಲ್ವಾ, ವಿಶ್ವದಲ್ಲೇ ಅತಿ ಹೆಚ್ಚು ಮಾತಾಡುವಂತ ಭಾ- ಭಾಷೆಗಳಲ್ಲಿ ಇಪ್ಪತ್ತೈದನೇ ಸ್ಥಾನದಲ್ಲಿದೆ ನಮ್ಮ ಕನ್ನಡ. ಅದು ಒಂದು ನಮ್ಮ ಅಭಿಮಾನದ ಸಂಕೇತ. ಅದನ್ನು ಕೂಡ ನೀವು ನೆನಪಿಟ್ಕೊಂಡು ಆ ರೀತಿ ಮಾ ಆಗ್ಬಿಟ್ಟಿದೆ, ತಲೆಗೆ ಹೊಕ್ಬಿಟ್ಟಿದೆ ಅದು. ಮೊದ್ಲಿಂದ ನೈನ್ಟೀನ್ ಫಾರ್ಟಿ ಸೆವೆನ್ ಒಳಗಿಂದಲೂ ಕೂಡ ಆ ರೀತಿ ಭಾವನೆ ಬಂದ್ಬಿಟ್ಟಿದೆ. ಇಡೀ ವಿಶ್ವದಲ್ಲಿ ಹೆಚ್ಚು ಮಾತಾಡುವಂತ ಭಾಷೆ ಯಾವ್ದಾರು ಇದ್ರೆ ಅದು ಚೈನೀಸ್ ಭಾಷೆ. ಅವ್ರು ಯಾರು ಇಂಗ್ಲಿಷ್ ಕಲ್ತಿಲ್ಲ, ಆದ್ರೂ ಕೂಡ ವಿಶ್ವದ ಒಂದು ದೊಡ್ಡ ಅಗ್ರಗಣ್ಯ ರಾಷ್ಟ್ರವಾಗಿದೆ. ಅದಿರ್ಲಿ, ಇವತ್ತು ಅಮೆರಿಕಕ್ಕೆ ಸೆಡ್ ಹೊಡೆದು ನಿಂತಿರುವಂತ ಪುಟಿನ್ಗೆ ಇಂಗ್ಲಿಷ್ ಗೊತ್ತಾ? ಜಿನ್ಪಿಂಗ್ ಇಂಗ್ಲಿಷ್ ಅವ್ರಿಗೆ ಗೊತ್ತಾ? ನಮ್ಮ ಮೋದಿಯವರು ಕೂಡ ಆ ಇದನ್ನ ನೋಡ್ಕೊಂಡು ಮಾತಾಡ್ತಾರೆ ಅಂತ ಕೂಡ ಹೇಳ್ತಾರೆ, ಆಯ್ತಾ? ಎಲ್ರೂ ಕೂಡ ಮಾಡ್ತಾ ಇಲ್ವಾ? ಎಲ್ರೂ ಕೂಡ ಜಗತ್ತನ್ನ ಆಳ್ತಾ ಇಲ್ವಾ? ಯಾವುದು ಕೂಡ ಅದೊಂದು ಬಂದ್ಬಿಟ್ಟಿದೆ, ತಲೆಯಿಂದ ತೆಗೆದಾಕಂತ ಕೆಲಸ ಮಾಡ್ಬೇಕು. ತೆಗೆದಾಕ್ಬೇಕಾದ್ರೆ ನಾವು ಯಾವತ್ತೂ ಕೂಡ ಒಂದು ಆಲ್ಟರ್ನೇಟಿವ್ನ ಹುಡುಕ್ಬೇಕಂತೆ. ಈ ಪ್ಲಾಸ್ಟಿಕ್ ಎರಾಡಿಕೇಶನ್ ಪ್ಲಾಸ್ಟಿಕ್ ಎರಾಡಿಕೇಶನ್ ಅಂತ ಬಂದಾಗ ಆ ಇದನ್ನ ಯಾವ್ದು ವಾಟರ್ ಬಾಟಲ್ನ ಯಾರು ಬಂದು ಪ್ರ- ಪ್ರಚಾರ ಮಾಡ್ತಿದ್ರು, ಪ್ಲಾಸ್ಟಿಕ್ ತೆಗೆದಾಕ್ಬೇಕು ತೆಗೆದಾಕ್ಬೇಕು ಅಂತ ಹೇಳ್ತಾ ಇದ್ರು. ನಾನು ಹೇಳ್ದೆ, ಬರೀ ಘೋಷಣೆ ಆಗ್ಬಾರ್ದು ಇದು, ನೀವು ಪ್ಲಾಸ್ಟಿಕ್ ಬಾಟ್ಲಿಗೆ ಆಲ್ಟರ್ನೇಟಿವ್ ಒಂದು ಹುಡುಕಿ. ಇದೆ ಸರ್, ಲೋಟ ತಂದ್ಬಿಟ್ಟು ಅದ್ರಲ್ಲಿ ಕುಡಿಬೇಕು ಅಂತ. ರೀ, ಲೋಟನ ಅಲ್ಲಿಂದ ತಂದು ಇಲ್ಲಿ ಕುಡಿದು ತೊಳೆಯೋರು ಯಾರ್ರಿ? ಪ್ಲಾಸ್ಟಿಕ್ ಬಾಟ್ಲಿಗೆ ಒಂದು ಆಲ್ಟರ್ನೇಟಿವ್ ಹುಡುಕಿ, ಖಂಡಿತ ಅದು ಹೋಗುತ್ತೆ ಅಂತೇಳಿ. ನಮಗೂ ಅಷ್ಟೇ, ಶಿಕ್ಷಣದಲ್ಲಿ ಇಂಗ್ಲಿಷ್ ಪ್ರಭಾವ ಕಡಿಮೆ ಮಾಡಿದ್ರೆ ಖಂಡಿತ ಕನ್ನಡ ಬೆಳೆಯುತ್ತೆ. ಆ ಕೆಲಸನ ಹೆಚ್ಚು ಮಾಡ್ತಿರೋದು ಯಾರು ಅಂತ ಊಹಿಸಿದ್ರೆ ನೀವು? ಫಸ್ಟ್ ಟೈಪ್ ರೈಟಿಂಗ್ ಕಂಡಿಡಿದ್ರಲ್ಲ ಕನ್ನಡದಲ್ಲಿ, ಅವರು ಮೊದಲು ಕೆಲಸ ಮಾಡಿದ್ರು. ಈಗ ನುಡಿ ಸಾಫ್ಟ್ವೇರ್ ಮತ್ತೆ ಕಂಪ್ಯೂಟರ್ ಮತ್ತೆ ಭಾಷೆನ ಹೆಚ್ಚು ಮೊಬೈಲ್ ಅಲ್ಲಿ ಕಂಪ್ಯೂಟರ್ ಅಲ್ಲಿ ಬಳಕೆ ಆಗ್ತಿದ್ದಾರಲ್ಲ, ಅವರು ಕನ್ನಡನ ಹೆಚ್ಚು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಘೋಷಣೆಗಳಿಂದ ಆಗಲ್ಲ, ಕಾರ್ಯದಿಂದ ಆಗ್ತದೆ ನಮ್ಮ ಕನ್ನಡದ ಬೆಳವಣಿಗೆ. ಆ ಕೆಲಸವನ್ನ ನಾವು ಮಾಡುವಂತ ಗಮನ, ಯಾಕಂದ್ರೆ ಯಾವುದು ಕೂಡ ಯಾವುದು ಹೆಚ್ಚಿನ ಡಿಪೆಂಡೆನ್ಸ್ ಇದೆಯೋ ಅದಕ್ಕೆ ಆಲ್ಟರ್ನೇಟಿವ್ ಮಾಡಬೇಕು. ಈಗ ಸನ್ಮಾನಗಳಾಗ್ತಾ ಇದೆ, ಇದು ತಪ್ಪು ಅಲ್ಲ, ನಿಜವಾಗ್ಲೂ ಕೂಡ ಇದಾಗ್ಬೇಕಾದ್ದೆ. ಸರ್ಕಾರ ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ಏನ್ ಸನ್ಮಾನಗಳನ್ನ ಪದ್ಮಶ್ರೀ, ಪದ್ಮವಿಭೂಷಣ ಕೊಡ್ತಿತ್ತು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಿತ್ತು, ಇಪ್ಪತ್ತೈದು ಕೋಟಿ ಜನ ಇದ್ದಾಗಲೂ ಅಷ್ಟೇ ಕೊಡ್ತಿತ್ತು, ಈಗ ನೂರ ನಲ್ವತ್ತು ಕೋಟಿ ಇದ್ದಾಗಲೂ ಅಷ್ಟೇ ಕೊಡ್ತಾ ಇದೆ. ಮತ್ತೆ ಮಿಕ್ಕಿದ ಜನಕ್ಕೆ ಏನ್ ಮಾಡೋದು? ಸಂಘ ಸಂಸ್ಥೆಗಳು ಕೊಡ್ತಾ ಇದ್ದಾರೆ, ಅಲ್ಲಿಗೆ ಸರಿ ಆಯ್ತು. ಹಾಗೇನೆ ಈ ಉದ್ಯೋಗ ಹುಟ್ಟಿಸುವಂತ ಕೆಲಸಗಳನ್ನ, ಬೇರೆ ಬದುಕಿಗೆ ಹತ್ತಿರವಾಗದಂತ ಕೆಲಸಗಳನ್ನ, ಅಭಿಮಾನ ಮೂಡಿಸುವಂತ ಕೆಲಸಗಳನ್ನ ಹೆಚ್ಚು ನಾವು ಜಾರಿಗೆ ತಂದಾಗ ಕನ್ನಡ ಬೆಳೆಯುವಂತ ಕೆಲಸ ಆಗ್ತದೆ. ಕೆಲವರು ಹಲವರ ಬಾಯಿ ಮುಚ್ಚುವಂತ ಕೆಲಸ ಆಗುತ್ತೆ. ಅದು ಇಂದಿನ ಒಂದು ವಾಸ್ತವಿಕ ಜಗತ್ತಿನಲ್ಲಿ ಹೆಚ್ಚು ಬೇಗ ಅದು ಬಳಕೆಗೆ ಬರಲಿ. ಯಾಕಂತಂದ್ರೆ ಹಿಂದೆ ನೋಡಿದಾಗ ಹಿಂದೆ ನೋಡೋದಕ್ಕಿಂತ ಹೆಚ್ಚಾಗಿ ಕನ್ನಡ ಮಾತಾಡುವಂತ ಜನರು ಜಾಸ್ತಿ ಆಗಿದ್ದಾರೆ. ಈಗ ಬರೀ ಪಾಪ್ಯುಲೇಷನ್ ಅಂತ ಕನ್ನಡನ ಪ್ರೀತಿ ಜಾಸ್ತಿ ಆಗಿದಂತ ಮನ್ಸುಗಳಿಗೆ ಜಾಸ್ತಿ ಆಗಿದೆ. ಅದು ಹೀಗೆ ಬೆಳೀಲಿ. ಯಾಕಂದ್ರೆ ಬಹಳ ಜನಕ್ಕೆ ಗೊತ್ತಾ ಇಲ್ವಾ, ವಿಶ್ವದಲ್ಲೇ ಅತಿ ಹೆಚ್ಚು ಮಾತಾಡುವಂತ ಭಾ- ಭಾಷೆಗಳಲ್ಲಿ ಇಪ್ಪತ್ತೈದನೇ ಸ್ಥಾನದಲ್ಲಿದೆ ನಮ್ಮ ಕನ್ನಡ. ಅದು ಒಂದು ನಮ್ಮ ಅಭಿಮಾನದ ಸಂಕೇತ. ಅದನ್ನು ಕೂಡ ನೀವು ನೆನಪಿಟ್ಕೊಂಡು ಈ ಒಂದು ಕೆಲಸವನ್ನ ಈ ನನ್ನ Nannavva ಸಂಸ್ಥೆ ಅಂತ, ಯಾಕಂದ್ರೆ ಬನ್ನೂರು ಟಿ ನರಸೀಪುರ ಅಂತಂದ್ರೆ ನನಗೆ ಬಹಳ ಪ್ರೀತಿ. ಮಾದೇವರು ಹೇಳಿದ್ರು ನಾವು ಆ ಕಡೆಯಿಂದ ಬಂದಿರೋದು ಅಂತ. ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ಬಟ್ ಮುದ್ದಳ್ಳಿ ನಮ್ಮ ಇವ್ರಿಗೆ ಚೆನ್ನಾಗಿ ಗೊತ್ತು ನನಗೆ, ಪುಟ್ಟಸ್ವಾಮಿ ಅವ್ರಿಗೆ. ಬಹಳಷ್ಟು ಜನ ನಮ್ಮ ಸುಗಮ ಸಂಗೀತದಲ್ಲಿ ಹಾಡಂತ ಎಲ್ಲ ನಮ್ಮ ಸ್ತ್ರೀ ಶಕ್ತಿಗಳೇ ಇಲ್ಲಿ ಇದಾವೆ. ಮೊನ್ನೆ ನಾಳಿದ್ದು ಸ್ಪರ್ಧೆಗೂ ಕೂಡ ಎಲ್ಲ ಬರ್ತಾ ಇದ್ದಾರೆ ಎಲ್ಲರೂ. ಯಾಕಂದ್ರೆ ಬಂದಣ್ಣ ಬಹಳಷ್ಟು ಜನ ಮಾತಾಡ್ಸಿದ್ ನೋಡಿ ಖುಷಿ ಆಯ್ತು, ನಮ್ಗೆ ಗೊತ್ತಿರೋ ಸಂಸ್ಥೆಗೆ ಬಂದಿದೀವಿ ಅಂತ. ನನಗೆ ಗೊತ್ತಿಲ್ಲದೆ ಇರೋ ಕರೆಸಿ ಆದರ್ಸಿದ್ದಕ್ಕೆ ತಮ್ಗೆ ಕೃತಜ್ಞತೆಗಳನ್ನ ಹೇಳ್ತಾ ನನ್ನ ಮಾತಿನಿಂದ ವಿರಮಿಸ್ತೇನೆ. ನಮಸ್ಕಾರ.